ಮಹಿಳಾ ದಿನಾಚರಣೆಯ ಅಂಗವಾಗಿ ಗಂಗಾವತಿ ರೋಟರಿಯಿಂದ ಉಚಿತ ಹೊಲಿಗೆ ಯಂತ್ರ ವಿತರಣೆ ಹಾಗೂ ಸಾಧಕರಿಗೆ ಸನ್ಮಾನ. ಮಹಿಳೆಯರಿಗೆ ಮನೆಯಲ್ಲಿ ಸಮಾನತೆಯ ಜೊತೆಗೆ ಶಿಕ್ಷಣ ನೀಡುವುದು ಮುಖ್ಯವಾಗಿದೆ ಎಂದು ರೋಟರಿ ಅಧ್ಯಕ್ಷರಾದ ಟಿ ಆಂಜನೇಯರವರು ರೋಟರಿ ಕಚೇರಿಯಲ್ಲಿ ಬಡ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ವಿತರಣೆ ಮಾಡಿ ಮಾತನಾಡಿದರು. ರೋಟರಿ ಸಂಸ್ಥೆ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಮತ್ತು ಸ್ವಾವಲಂಬನೆ, ಶಿಕ್ಷಣ ಇನ್ನಿತರ ಅಗತ್ಯಗಳಿಗೆ ಸ್ಪಂದಿಸುವ ಕಾರ್ಯ ಮಾಡುತ್ತಿದೆ ಎಂದು ತಿಳಿಸಿದರು. Rotary assistant governor Mahesh Sagar Rotary ಸಂಸ್ಥೆ 120 ವರ್ಷಗಳಿಂದ ಶಿಕ್ಷಣ, ಆರೋಗ್ಯ, ಸಮುದಾಯ ಸೇವೆಯ ಜೊತೆಗೆ ವಿಶೇಷವಾಗಿ ಮಹಿಳೆಯರ ಆರ್ಥಿಕ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ ಎಂದು ತಿಳಿಸಿದರು. ರೋಟರಿ ಸಂಸ್ಥೆ ಕಾರ್ಯದರ್ಶಿ ವಾಸು ಕೊಳಗದ ಅವರು ಸ್ವಾಗತಿಸಿ ರೋಟರಿ ಸಂಸ್ಥೆ ಹಾಗೂ ಗಂಗಾವತಿ ಸಂಸ್ಥೆಯ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ರೋಟರಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅಜಿತ್ ರಾಜ್ ಸುರಾನ, ಪರಿಸರ ಪ್ರೇಮಿ ಆನೆಗುಂದಿ ಸಿಂಧು ಡಿ ಉಪಸ್ಥಿತರಿದ್ದರು. ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ಆನೆಗುಂದಿ ಸಿಂಧು ಅವರಿಗೆ ರೋಟರಿ ಸಂಸ್ಥೆ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಸಿಂಧು, ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ರೋಟರಿ ಆರೋಗ್ಯ, ಶಿಕ್ಷಣ, ಸಮುದಾಯ, ಪರಿಸರ ಕಾಳಜಿಯ ಸಂಸ್ಥೆ ಇಂದು ನನ್ನಂತಹ ಕಿರಿಯರಿಗೆ ಸನ್ಮಾನಿಸಿ ಗೌರವಿಸಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು. ಮುಂದೆ ಇನ್ನೂ ನನಗೆ ಪರಿಸರ, ಶಿಕ್ಷಣ, ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸುವ ಅವಕಾಶ ಕಲ್ಪಿಸಿದೆ ಎಂದು ತಿಳಿಸಿದರು. ಶ್ರೀಮತಿ ಅಮೃತಾ ಪಾಟೀಲ್ ಪ್ರಾರ್ಥಿಸಿದರು. ರೋಟರಿ ಕ್ಲಬ್ ಜಂಟಿ ಕಾರ್ಯದರ್ಶಿ ವಿಜಯ್ ಕುಮಾರ್ ಗಡ್ಡಿ ಕಾರ್ಯಕ್ರಮ ನಿರೂಪಿಸಿದರು. ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶ್ರೀ ಗಂಗಾಧರೇಶ್ವರ ಮಹಿಳಾ ಮಂಡಳಿ ಸದಸ್ಯರು, ಜಯನಗರ, ಸತ್ಯನಾರಾಯಣಪೇಟೆ ಕಾಲೋನಿಯ ಮಹಿಳೆಯರು ಉಪಸ್ಥಿತರಿದ್ದರು. ರೋಟರಿ ಕ್ಲಬ್ ಮಾಜಿ ಅಧ್ಯಕ್ಷರಾದ ಜೆ ನಾಗರಾಜ್, ಶ್ರೀಧರ್ ನಾಯ್ಕ, ಬಸವರಾಜ್, ಸುರೇಶ್ ಸೊಲಂಕಿ ಇನ್ನಿತರರು ಉಪಸ್ಥಿತರಿದ್ದರು.
ವಿಶ್ವಾದ್ಯಂತ ನಡೀತಾ ಇದೆ. ಇವತ್ತು ಸಾರ್ಥಕ ಆಗಿದೆ, ನಮ್ಮ ರೂಮ್ ಎಲ್ಲ ತುಂಬಿದೆ. ಪ್ರತಿ ವರ್ಷ ಕೇವಲ ಮಹಿಳಾ ದಿನಾಚರಣೆ ಅಂತಿದ್ವಿ, ಬೆರಳೆಣಿಕೆ ಎಷ್ಟು ಜನ ಇರ್ತಾ ಇದ್ರು. ಇವತ್ತು ಬಹಳ ಖುಷಿಯಾಗಿದೆ, ತಮ್ಮೆಲ್ಲರ ಜೊತೆ ನಾವು ರೋಟರಿಯವರು ಭಾಗಿಯಾಗಿದ್ವಿ ಅಂತ ಖುಷಿ ಆಗ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ವಿಜಯನಗರ zone assistant governor Mahesh Sagar ಅವರೇ ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ಮಾಜಿ ನಗರಸಭಾ ಅಧ್ಯಕ್ಷರಾದಂಥ ಇಂಜಿನಿಯರ್ ವಾಸು ಕೊಳಗ ಸರ್ ಅವರೇ ಮತ್ತು ಹಿರಿಯರು ವಾಣಿಜ್ಯೋದ್ಯಮಿಗಳಾದಂಥ ನಮ್ಮ ರೋಟರಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಮಾಜಿ ನಮ್ಮ ರೋಟರಿ ಅಧ್ಯಕ್ಷರಾದಂಥ ಅಜಿತ್ ರಾಜ್ ಸುರಾನ್ ಅವರೇ ಮತ್ತು ಎಲ್ಲ ನನ್ನ ರೋಟರಿಯ ಸಹಮಿತ್ರರೇ ಮತ್ತು ಎಲ್ಲ ತಾಯಂದಿರೇ ಮತ್ತು ಈ ನಮ್ಮ ಜಯನಗರ, ಸತ್ಯನಾರಾಯಣಪೇಟೆ, ಕುವೆಂಪು ಬಡಾವಣೆ ಎಲ್ಲ ಏರಿಯಾದಿಂದ ಬರ್ತಕ್ಕಂಥ ಎಲ್ಲ ಮಾತೆಯರೇ, ಶ್ರೀ ಗಂಗಾಧರೇಶ್ವರ ಮಹಿಳಾ ಮಂಡಳಿಯ ಸದಸ್ಯರೇ ಮತ್ತು ಮುಖ್ಯವಾಗಿ ಇವತ್ತು ಈ ಮಹಿಳಾ ದಿನಾಚರಣೆ ಅಂದರೆ ಕೇವಲ ಕೇಕ್ ಕಟ್ ಮಾಡೋದು, ತಿನ್ನೋದು, ಹೋಗೋದು ಅಷ್ಟೇ ಆಗಬಾರ್ದು. ಎರಡು ಅರ್ಥಪೂರ್ಣ ಕಾರ್ಯಕ್ರಮ ಆಗಬೇಕನ್ನೋ ಉದ್ದೇಶದಿಂದ ಈ ದಿನ ಆಯ್ಕೆ ಮಾಡಿಕೊಂಡಿದ್ದೀವಿ. ಇಲ್ಲಿ ಉಚಿತವಾಗಿ ಹೊಲಿಗೆ ಯಂತ್ರ ಒಂದು ವಿತರಣೆ, 6 ಜನ ಬಡವರು ಅಥವಾ ವಿಧವೆಯರು ಇರ್ಬೋದು, ಬಡವರು ಇರ್ಬೋದು, ಅಥವಾ ಒಂದು ಪೂರ್ ಕಂಡೀಷನ್, ಬಡತನದ ಒಂದು ಅಭಿವೃದ್ಧಿ, ಎಂಪವರ್ಮೆಂಟ್. ನಮ್ಮ ಉದ್ದೇಶ ವುಮೆನ್ ಎಂಪವರ್ಮೆಂಟ್, ಮಹಿಳಾ ಒಂದು ಆರ್ಥಿಕ ಸಬಲೀಕರಣ ಆಗಬೇಕನ್ನೋ ಉದ್ದೇಶ.
ಯಾಕಂದರೆ ಇಡೀ ದೇಶನೇ ಅದ್ರ ಬಗ್ಗೆ ಇನ್ನೂ ಮುಂದೆ ಮಾತಾಡ್ತೀನಿ ನಾನು. ಆ ಒಂದು ಉದ್ದೇಶದಿಂದ ಇವತ್ತು ಉಚಿತವಾದಂಥ ಹೊಲಿಗೆ 6 ಯಂತ್ರಗಳನ್ನು ಕೊಟ್ಟಿದ್ದೀವಿ. ಇಲ್ಲಿ 3 ನಿಮ್ಗೆ ಇಟ್ಟಿದ್ದೀವಿ, ಇನ್ನು 3 ಇದ್ದಾವೆ. 6 ಜನ ಕೊಡ್ತಾ ಇದೀವಿ. ಎಲ್ಲ ಅದಕ್ಕೆಲ್ಲ ಸೆಟ್ ಇದೆ, ಎಲ್ಲ ID card, guarantee card ಎಲ್ಲ ಇದೆ. ಮತ್ತು ಇವತ್ತು ಮುಖ್ಯವಾಗಿ ಇನ್ನೊಂದು ಕಾರ್ಯಕ್ರಮ, ನಮ್ಮ ಕುಮಾರಿ ಸಿಂಧು ಅವರ ತಂದೆಯವರು ದೇವೇಂದ್ರ ಅವರು, ಅವರು ಸಹ ಶಿಲ್ಪಿಗಳು, ಮೂರ್ತಿಗಳು ಕೆತ್ತಿರ್ತಾರಲ್ಲ, ಅವರು ಸಹ ಶಿಲ್ಪಿಗಳು. ಅವ್ರ ಮಗಳು ಕುಮಾರಿ ದೇವಿ ಇಲ್ಲೇ ಯಾವುದು ನಮ್ಮ ಕೇಂದ್ರೀಯ ವಿದ್ಯಾಲಯದಲ್ಲಿ ಎಷ್ಟಮ್ಮ 8 ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಇನ್ನು ಚಿಕ್ಕ ಹುಡುಗಿ 8 ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಅವಳ ಸಾಧನೆ ಏನಂದ್ರೆ, ಅವಳು ಇನ್ನು ಚಿಕ್ಕವಳಿದ್ದಾಗಲಿಂದ ಇಲ್ಲಿ ಆನೆಗುಂದಿ ಚಿಕ್ಕರಾಂಪುರ ಗ್ರಾಮದವರು, ಇಲ್ಲಿ ಆನೆಗುಂದಿ ಹತ್ರ ಚಿಕ್ಕರಾಂಪುರ ಹೈಸ್ಕೂಲು ಪ್ರೈಮರಿ ಓದ್ತಾನೆ. ಆ ಒಂದು ಸಣ್ಣ ವಿದ್ಯಾಭ್ಯಾಸದಲ್ಲಿ ಆ ಮಗ ಅಲ್ಲಿ ಚಿಕ್ಕರಾಂಪುರದಲ್ಲಿ, ಪಂಪಾ ಸರೋವರದಲ್ಲಿ, ಆಮೇಲೆ ಆನೆಗುಂದಿ ಸ್ಕೂಲ್ ಸುತ್ತಮುತ್ತಲು, ಆಮೇಲೆ ಚಿಕ್ಕರಾಂಪುರ ರೋಡ್ ಹತ್ರ ಎಲ್ಲ ಕಡೆ ಸಸಿಗಳನ್ನು ನೆಟ್ಟು, ಏನು ನಮ್ಮ ಇವರ ಮಹೇಶ್ ಅವರು ಹೇಳಿದ್ರಲ್ಲ, ಸಾಲುಮರದ ತಿಮ್ಮಕ್ಕನಾಗೆ ನಮ್ಮ ಸಾಲುಮರದ ಸಿಂಧು ಆಗಲಿ ಅಂತ ನಾವು ಹಾರೈಸ್ತೀವಿ. ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದಾಳೆ ಹುಡುಗಿ, ಏನೇನು ಮಾಡಿದಾಳೆ ಅಂತ ಅವ್ರ ಬಾಯಿಂದಲೇ ಕೇಳೋಣ. ಹಾಗೂ ಅದೆಲ್ಲಕ್ಕಿಂತ ಮುಖ್ಯವಾಗಿ ಅದಕ್ಕೆಲ್ಲ ಖರ್ಚುಗಳು ವೆಚ್ಚಗಳು ತಾನೇ ಭರಿಸ್ಕೊಂತಾಳೆ. ಯಾರಿಂದ ವಸೂಲಿ ಮಾಡೋದು ಅದು ಇದಿಲ್ಲ. ಅವರಪ್ಪ ಇರ್ತಾನೆ, ಆ ಅಪ್ಪ ಒಂದು 5 ರೂಪಾಯಿ ಇಸ್ಕೊಂಡು ಒಂದು 2 ಒಂದು 4-5 ಕೊಡಪ ಅಂತಂದು ಒಂದು ಡಬ್ಬಿ ತಗೊಂಡು ಹೋಗಿ ನೀರು ಹಾಕೋದು. ಆಮೇಲೆ ಎಲ್ಲೋ ಉಚಿತ ಸಿಕ್ಕರೆ ಸಸಿಗಳು ತರೋದು, ಇಲ್ಲಾಂದ್ರೆ ಏನೋ ಸ್ವಲ್ಪ ತಂದು ಮನೆಯಿಂದ ಅವ್ರ ತಂದೆ ತಾಯಿ ಕಡೆ ಇಸ್ಕೊಂಡು ಹೋಗೋದು, 1000 2000 ಇಸ್ಕೊಂಡು ಹೋಗೋದು, ಸಸಿ ತರೋದು, ಎಲ್ಲೆಲ್ಲಿ ಹೋಗಿದ್ದೋ ಅಲ್ಲೆಲ್ಲಿ ಹಚ್ಚೋದು, ಹೋಗಿದ್ದ ಸಸಿಗಳನ್ನ ಕಾಳಜಿ ಮಾಡೋದು, ಇಂಥ ಒಂದು ಈಗಿನ ಪರಿಸರದ ಬಗ್ಗೆ ವಿಶೇಷವಾಗಿ ಗಮನ ಕೊಟ್ಟಿದ್ದಾರೆ. ಮತ್ತು ಅದೆಲ್ಲಕ್ಕಿಂತ ಇನ್ನೂ ಒಂದು ನಿಮಗೆಲ್ಲ ಆಶ್ಚರ್ಯ ಆಗ್ತದೆ ಆ ಹುಡುಗಿ ಬಗ್ಗೆ ಹೇಳೋದಂದ್ರೆ, ಬಹಳ ಕುಸ್ತಿಪಟು ಅವಳು, ಮಸ್ತ್ ಕುಸ್ತಿಪಟು. ದಾವಣಗೆರೆ, ಬೆಂಗಳೂರು ಬಹಳ ಕಡೆ ಕುಸ್ತಿಯಲ್ಲಿ ಸಹ ಸಾಕಷ್ಟು ಪ್ರತಿಭೆಗಳನ್ನು ಸಹ ಬಹುಮಾನಗಳು ತಗೊಂಡಿದ್ದಾಳೆ ಆ ಹುಡುಗಿ. ಹಾಗಾಗಿ ಈ ಪ್ರತಿಭೆ ಅನ್ನೋದು ಯಾರಲ್ಲಿ ಯಾವ ರೀತಿ ಇರ್ತದೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾವೇನ್ ಮಾಡಿದ್ವಿ, ಇಲ್ಲೆಲ್ಲ ನಮ್ಮ ಮಹಿಳಾ ಮಂಡಳಿಯವರು ತಿಳಿಸಿದಾಗೆ ಅವರು ಸಹ ಒಂದು ಏನಾದ್ರು ಒಂದು ಗುರುತು ಪ್ರತಿಭೆಗಳು ಇದ್ದರೆ ಒಂದು ಇದು ಮಾಡಬೇಕು, ಸನ್ಮಾನ ಇಂಥದ್ದು ಸಹ ಇಟ್ಕೊಂಡ್ರಿ ತಂದ್ರು. ಹಾಗಾಗಿ ಇವತ್ತಿನ ದಿನ ಅವರ ಒಂದು ಆಸೆ ಮತ್ತು ನಮ್ಮ ರೋಟರಿಯ ಬಹಳ ದಿನ ಇತ್ತು, ನಾವು ಈಗಾಗಲೇ 3-4 ಸಾರಿ ಕರಿಬೇಕು, ಸನ್ಮಾನ ಮಾಡ್ಬೇಕನ್ನೋ ಉದ್ದೇಶ ಇತ್ತು. ಹಾಗೆ ಸ್ವಲ್ಪ ಅನಾನುಕೂಲ ಆಯಿತು. ಅವತ್ತು ಇವತ್ತು ಒಂದು ಅರ್ಥಪೂರ್ಣವಾಗಿ ಅವಳು ಮಹಿಳೆ ಅನ್ನೋದಕ್ಕಿಂತ ನಾವು ಮಹಿಳೆ ಅಂತ ಹಗಲೆಲ್ಲ ಬಟ್ಟು ಮಾಡಿ ತೋರ್ಸೋದಲ್ಲ, ಅದು ಅಲ್ಲೇಬಾರ್ದು. ನನ್ನ ಲೆಕ್ಕ ಹೇಳಿದ್ರೆ ಇನ್ಮ್ಯಾಗ ತೆಗೆದ್ಬಿಡ್ಬೇಕಂತ ನಮ್ಮ ಮಹಿಳಾ ದಿನಾಚರಣೆ ಸಹ ಭೇದ ಭಾವ ಇರಲೇಬಾರ್ದು. ಅದಾಗಿ ಏನಾಗ್ತದೆ ಗೊತ್ತಾ, ಐಡೆಂಟಿಫಿಕೇಶನ್ ಆಗ್ತದೆ, ಮತ್ತೆ ಮಹಿಳೆಯರು ಮಹಿಳೆಯರೇ ಇರಬೇಕಾಗ್ತದೆ. ಹಾಗಾಗಿ ಆ ಒಂದು ಅರ್ಥ ಬರಬೇಕಾದ್ರೆ ಈಗಿನ ಒಂದು ವಿಶ್ವ ಮಟ್ಟದಲ್ಲಿ ಈಗಿನ ಒಂದು ರೇಷಿಯೋ ನೋಡಿದರೆ ನಿಮಗೆಲ್ಲ ಗೊತ್ತಿರ್ತದೆ, ಕೆಲವರೆಲ್ಲ ನೀವು ರೇಷಿಯೋ ವಿಭಾಗದಲ್ಲಿ ಈಗ ಮಹಿಳಾ ಸಂಖ್ಯೆಗಳು ಸಹ ಬಹಳ ಕಡಿಮೆ ಆಗಿದೆ. ಅದಕ್ಕೆಲ್ಲ ಕಾರಣ ಏನಂದ್ರೆ, ಈಗಿನವ್ರು ಯಾರು ಈಗಲೇ ಅದ್ರ ಬಗ್ಗೆ ಜಾಗೃತಿ ಐತಿ, ಅಥವಾ ಮಹಿಳೆ ಹೆಣ್ಣು ಕೂಸು ಹುಟ್ಟಿದ್ರೆ ಏನನ್ನೋದು ಗೊತ್ತೈತಿ. ಈ ಹಿಂದಿನದಲ್ಲಿ ಅವ್ರ ಅತ್ತೆಯವರು ಇರ್ಬೋದು, ಮನೆಗೆ ಹೋದಂಥ ಸೊಸೆ ಅತ್ತೆಯವರು ಇರ್ಬೋದು, ಅಥವಾ ಅವರ ಒಂದು ಹಿರಿಯ ಅಜ್ಜಿಯವರು ಇರ್ಬೋದು, ಏನಾದರೂ ಹೆಣ್ಣು ಕೂಸು ಐತಂದ್ರೆ ಅಲ್ಲೇ ಅದನ್ನ ಗೊತ್ತದೆ ನಿಮ್ಗೆ ಏನು ಮಾಡುತ್ತಾರೆ ಅನ್ನೋದು. ಹಾಗಾಗಿ ಆ ಹೆಣ್ಣಿನ ಸಂತತಿ ಕಡಿಮೆ ಆಗಿದೆ ನೋಡಿ. ಏನು ಬೆಳೆಯುವ ಹೊತ್ತಿನಲ್ಲಿ ಅದು ಈಚೆಗೆ ಮಾಡುವಂಥ ಒಂದು ಪರಿಸ್ಥಿತಿ ಈಗಿಲ್ಲ, ಈಗೆಲ್ಲ ಇದೆ. ಹಿಂದಿನ ಕಾಲದಲ್ಲಿ ಇದ್ದಿದ್ದಕ್ಕೆ ಇವತ್ತಿನ ಪ್ರಮಾಣ ಬಹಳ ಮಹಿಳೆಯರ ಸಂಖ್ಯೆ ಕಡಿಮೆ ಆಗಿದೆ. ಅಂತ ಒಂದು ಕೃತ್ಯ. ಯಾಕಂದ್ರೆ ಮಹಿಳೆಯರಿದ್ರೆ ನಮಗೆ ಪುರುಷ ಪ್ರಧಾನ ದೇಶ, ಪುರುಷ ಪ್ರಧಾನ ನಮ್ಮ ಸಮಾಜ ಅನ್ನೋ ಒಂದು ಸಂದರ್ಭದಲ್ಲಿ ಮಹಿಳೆಯರ ಬಗ್ಗೆ ಅಲಕ್ಷ್ಯ ತೋರುವಂಥ ಒಂದು ಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ, ಹಾಗಾಗಿ ಮಹಿಳೆಯರಿಗೆ ಸಮಾನತೆ ಇರಬೇಕು, ಸಮಪಾಲು ಇರಬೇಕು, ಸಹಬಾಳ್ವೆ ಇರಬೇಕು. ಯಾಕಂದ್ರೆ ನಮ್ಮ ಜನಸಂಖ್ಯೆಯಲ್ಲಿ ಸಮಪಾಲಿದೆ. ಈಗ ಬ್ಯಾಲೆನ್ಸ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಮಹಿಳೆಯರಿದ್ದಾರೆ, ಒಂದು ಸಂಖ್ಯೆಯನ್ನು ಸಹ ಪುರುಷರು ಸಮಾನವಾಗಿದ್ದಾರೆ. ಅಂತ ಸಂದರ್ಭದಲ್ಲಿ ಈ ಭೇದ ಭಾವ ಈ ರೀತಿ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ಸರ್ಕಾರ ಸಹ ಸಾಕಷ್ಟು ಮೀಸಲಾತಿಗಳು ಬಾ ಇಲ್ಲಿ ಒಳಗೆ ಇಲ್ಲಿ ಕೂಡ್ರಮ್ಮ ಕೂಡ್ರಿ. ಹಾಗಾಗಿ ಸರ್ಕಾರನೂ ಸಹ ಇನ್ನು ಮಹಿಳೆಯರ ಅಭಿವೃದ್ಧಿ ಆಗಬೇಕು, ಅವ್ರ ಬಗ್ಗೆ ಆರ್ಥಿಕ ರೀತಿಯಲ್ಲಿ ಸಮಾನತೆ, ಆರ್ಥಿಕ ರೀತಿಯಲ್ಲಿ ಶಿಕ್ಷಣದಲ್ಲಿ, ವಿಶೇಷವಾಗಿ ಶಿಕ್ಷಣದಲ್ಲಿ. ಈಗ ನೋಡಿ, ಸರ್ಕಾರ ಸಹ ಸುಮಾರು 10ನೇ ಕ್ಲಾಸ್ವರೆಗೂ ಸಹ ಎಲ್ಲ ಉಚಿತ, ಬೈಸಿಕಲ್ ಉಚಿತ, ಬುಕ್ಕ ಉಚಿತ, ಊಟ ಉಚಿತ, ಫ್ರೀ ಊಟ ಇದೆ, ಮಧ್ಯಾಹ್ನ ಉಪಹಾರ ಇದೆ, ಸಾಕಷ್ಟು ಅನುಕೂಲಗಳು ಸರ್ಕಾರ ಮಾಡಿದೆ. ಸೈಕಲ್ಗಳು ಕೊಟ್ಟಿದೆ, ಫೀಸ್ಗಳು ಇಲ್ಲ. ಮತ್ತು ಈಗ ಮುಂದಿನ ವರ್ಷ ಕೆಲವಾರು ಸರ್ಕಾರಗಳು, ಹಿಂದಿನ ಸರ್ಕಾರ ಇರ್ಬೋದು, ಈಗಿನ ಸರ್ಕಾರ ಇರ್ಬೋದು, ಡಿಗ್ರಿ ಓದಲಿವರೆಗೂ ಸಹ ಉಚಿತವಾಗಿ ವಿದ್ಯಾಭ್ಯಾಸ ಕೊಡುವಂಥ ಒಂದು ಯೋಜನೆಗಳು ಸಹ ಜಾರಿ ಮಾಡಿದೆ. ಇಂಥ ಒಂದು ಸಂದರ್ಭದಲ್ಲಿ ಅವಾಗೆಲ್ಲ ಇತ್ತು, ಹೆಣ್ಣೊಂದು ಕಲಿತರೆ ಮನೆ ದೀಪ ಅದು ಇದು ಗಾದೆ ಮಾತಿತ್ತು. ಈಗ ಅದೆಲ್ಲ ಹೋಯ್ತು. ಈಗ ಕಲಿಯೋದು ಪ್ರಶ್ನೆ ಅಲ್ಲ, ಕಲಿತು ಈಗ ದಾರಿ ದೀಪ ಆಗಿದ್ದಾರೆ ಅನ್ನೋಕ್ಕೆ ಸಾಕಷ್ಟು ಉದಾಹರಣೆ. ಯಾಕಂದ್ರೆ ಇಡೀ ವಿಶ್ವದಲ್ಲಿಯೇ ಸಾಕಷ್ಟು ಗಗನ ನೌಕೆ ಮಾಡಿದಂಥವ್ರು ರಷ್ಯಾ ಪೈಲಟ್ ಆಗಿದ್ದಾರೆ, ಸಾಕಷ್ಟು ಜನ ಲೇಡೀಸ್ ಪೈಲಟ್ ಆಗಿದ್ದಾರೆ. ಈಗ ಹೇಳಿದ್ರೆ ಕುಸ್ತಿ ಪಟ ಇದ್ದಾರೆ. ನಾವು ಕುಸ್ತಿ ಅಂದ್ ಕೂಡ ಅವತ್ತು ಅವ್ರ ಅಪ್ಪರು ಕೇಳಿದೆ ನಾನು, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಸಿಂಧು ಇದ್ದಾಳೆ ಅಂದ್ರೆ, ಇಲ್ಲ ನಾವು ದಾವಣಗೆರೆ ಕುಸ್ತಿ ಐತಿ ಹೋಗ್ತೀವಿ. ಯಾರ್ದು ಕುಸ್ತಿ ಅಂದ್ರೆ ಸಿಂಧುಂದ ಐತ್ರಿ ಅಂದ್ರು. ಏ ಏನ್ರಿ ನಿನ್ನ ಮಗಳು ಕುಸ್ತಿ ಆಡ್ತಾಳೆ? ಹೌದ್ರಿ, ನನ್ನ ಮಗಳು ಒಳ್ಳೆ ಕುಸ್ತಿ ಪಟು ಅಂತಂದು ಹೇಳಿದ್ರು ಅವ್ರ ತಂದೆಯವರು.
ಈ ಕೊಪ್ಪಳ ಜಿಲ್ಲೆ ಟಾಪರ್ ರೀ.
ಕೊಪ್ಪಳದಲ್ಲೇ ಟಾಪರ್ ಅಂತ ಅವರು. ಆಶ್ಚರ್ಯ. ಅಂದ್ರೆ ಅದರಲ್ಲಿ ಸಮಾನತೆ, ಅದು ಯಾವುದರಲ್ಲಿ ಭೇದ ಭಾವ ಇಲ್ಲ, ಯಾರಂತೆ ನಾವು ಕಡಿಮೆ ಇಲ್ಲ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ವಿಶೇಷವಾಗಿ ರಾಜಕಾರಣಿಯಲ್ಲಿ ಇರ್ಬೋದು, ಈ ಹಿಂದೆ ಇದ್ದಂಥ ನಮ್ಮ ರಾಜ್ಯದ ಅಥವಾ ವಿಶ್ವಸಂಸ್ಥೆಯಲ್ಲಿ ಸಹ, ಮತ್ತು ಇಡೀ ಹಿಂದೆ ನಮ್ಮ ಅಮೆರಿಕ ದೇಶದಲ್ಲಿ ಇರ್ತಕ್ಕಂಥಲ್ಲಿ ಸಾಕಷ್ಟು ಕಡೆ ಮಹಿಳೆಯರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ.
ಸಂಸ್ಥೆ ಸುಮಾರು 195 ದೇಶಗಳಲ್ಲಿ ಕೆಲಸ ಮಾಡುತ್ತೆ. ಇದು ಸಾಮಾಜಿಕ ಸೇವಾ ಸಂಸ್ಥೆ. ಇದರಲ್ಲಿ ನಾವೆಲ್ಲ ಅಂದರೆ ಈಕ್ವಲ್ ಮೈಂಡೆಡ್ ಕೆಲವು ಜನ ಎಲ್ಲ ಪ್ರೊಫೆಷನವರು ಕೂಡ್ಕೊಂಡು ಒಂದು ಗುಂಪು ಮಾಡಿಕೊಂಡು ಸಮಾಜ ಸೇವೆ ಮಾಡೋದಕ್ಕೆ ಅಂತಲೇ ಇದನ್ನು ಮಾಡಿದ್ದೀವಿ. ಇದು ಇಲ್ಲಿ ನಾವು ಗಂಗಾವತಿ ಸಂಸ್ಥೆ ಪ್ರಾರಂಭ ಆಗಿ ಸುಮಾರು 25 ವರ್ಷಗಳಾಯಿತು. ಇದು ಸ್ವರ್ಣ ಮಹೋತ್ಸವವನ್ನು ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದ ಆಂಜನೇಯ ಸರ್ ಅವರು ಅತ್ಯಂತ ಮುತುವರ್ಜಿಯಿಂದ ಈ ವರ್ಷ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಸಂಸ್ಥೆಯಿಂದ ಧನ್ಯವಾದಗಳು.
ಒಂದು ದೊಡ್ಡ ಮಟ್ಟದಲ್ಲಿ ಅರಳುತ್ತಿರುವ ಪ್ರತಿಭೆ ಆಯಮ್ಮ. ಆಯಮ್ಮನ ಬಗ್ಗೆ ಆಂಜನೇಯ ಸರ್ ಅವರು ಸವಿಸ್ತಾರವಾಗಿ ಹೇಳಲಿದ್ದಾರೆ. ಯಾಕಂದರೆ ಒಂದು ಏನಾದರೂ ಒಂದು ಹವ್ಯಾಸ ಹಾಕೋಬೇಕಾದ್ರೆ ಚಿಕ್ಕಂದಿನಿಂದ ಹಾಕೊಂಡ್ರೆ ಅದು ಮುಂದೆ ಯಾವ ಮಟ್ಟಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಉದಾಹರಣೆಗೆ ಸಾಲುಮರದ ತಿಮ್ಮಕ್ಕ, ಆ ಸಾಲುಮರದ ತಿಮ್ಮಕ್ಕನ್ನು ಸಹಿತ ಈ ಅಮ್ಮ ಸೈಡ್ ಆಗ್ತಾಳೆ ಅನ್ನೋ ಒಂದು ನನ್ನ ಭಾವನೆ ನನ್ನಲ್ಲಿ ಐತೆ. ಹೀಗಾಗಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಯಮ್ಮ ಬೆಳೀಲಿ. ಅದಕ್ಕೆ ಅವರಿಗೆ ಸದಾ ರೋಟರಿ ನಮ್ಗೆ ಸಪೋರ್ಟ್ ಇರುತ್ತೆ. ಮತ್ತು ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಆಚರಣೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದಕ್ಕೆ ನಮಗೆ ತುಂಬ ಸಂತೋಷ. ರೋಟರಿ ಯಾವಾಗಲೂ ಒಂದು ಒಳ್ಳೆ ವಿಚಾರನ ಇಟ್ಕೊಂಡು ಹೋಗ್ತೀವಿ ನಾವು ಪ್ರತಿ ವರ್ಷ ಏನಾದರೂ ಒಂದು ಬಡವರಿಗೆ. ಈ ವರ್ಷ ಏನಂದರೆ 6 ಉಚಿತ ಯಂತ್ರ ಅಂತ ಅನ್ಕೊಂಡಿವಿ, ಬಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಒಬ್ಬರು 2,500 ಕಟ್ಟಬೇಕು ಅಂತ ಬಂತು. ಯಾಕೆ ಬಂತು ಅಂದರೆ, ಫ್ರೀ ಅಂದರೆ ಅವ್ರು ಸರಿಯಾಗಿ ಒಳಗೆ ಒರೆಸ್ತಾರೋ ಇಲ್ಲೋ, ಕಾಳಜಿ ಮಾಡ್ತಾರೋ ಇಲ್ಲೋ, ಅವ್ರದ್ದು ಒಂದು 2,500 ಇದಕ್ಕಿತ್ತು ಅಂದರೆ ನಂದು ಇದರ ಶೇರ್ ಐತೆ ಅನ್ನೋದು ಒಂದು ಭಾವನೆ ಅವ್ರಿಗೆ ಬರಲಿ ಅಂತೇಳಿ ಈ ವರ್ಷ 2,500 ಅಷ್ಟೇ ಫಿಕ್ಸ್ ಮಾಡಿ ಈ ಸಂಸ್ಥೆ ಅವರಿಗೆ ಒಂದು ಅನುಕೂಲ ಮಾಡಿದೆ. ಮುಂದಿನ ದಿನದಲ್ಲಿ ಇನ್ನೂ.